जय ओशो भगवत गीता सप्तदशो अध्याय श्रद्धात्रय विभाग योगः अथ सप्तदशो अध्याय श्रद्धात्रय विभाग योगः अर्जुन उवाच ईशास्त्रविधिमुत्सर्जये यजन्ते श्रद्धयान्विताः ಕೃಷ್ಣ ರಜಸ್ತಮಹ ಅರ್ಜುನನು ಹೇಳಿದನು ಹೇ ಕೃಷ್ಣ ಶಾಸ್ತ್ರ ವಿಧಿಯನ್ನು ಬಿಟ್ಟು ಶ್ರದ್ಧೆಯಿಂದ ಕೂಡಿದವರಾಗಿ ದೇವತೆಗಳ ಪೂಜೆ ಮಾಡುವ ಮನುಷ್ಯರ ಸ್ಥಿತಿಯು ಯಾವುದು ಸಾತ್ವಿಕವೋ ರಾಜಸವೋ ಅಥವಾ ತಾಮಸವೋ ಶ್ರೀ ಭಗವಾನು ಸಾ ಚೈವ ತಾಮಸಿ ಚೇತಿ ಶೃಣೋ ಶ್ರೀ ಭಗವಂತನು ಹೇಳಿದನು ಮನುಷ್ಯರ ಶಾಸ್ತ್ರೀಯ ಸಂಸ್ಕಾರ ರಹಿತವಾದ ಕೇವಲ ಸ್ವಭಾವದಿಂದ ಉಂಟಾದ ಶ್ರದ್ಧೆಯು ಸಾತ್ವಿಕ ರಾಜಸ ಹಾಗೂ ತಾಮಸ ಹೀಗೆ ಮೂರು ವಿಧದ್ದೇ ಆಗಿದೆ ಅದನ್ನು ನೀನು ನನ್ನಿಂದ ಕೇಳು ೂಪ ಸರ್ವ ಶ್ರದ್ಧ ಶ್ರದ್ಧು ಸೇವ ಎಲೆ ಅರ್ಜುನ ಎಲ್ಲ ಮನುಷ್ಯರ ಶ್ರದ್ಧೆಯು ಅವರವರ ಅಂತಃಕರಣಕ್ಕೆ ಅನುರೂಪವಾಗಿ ಇರುತ್ತದೆ ಈ ಪುರುಷನು ಶ್ರದ್ಧಾಮಯನಾಗಿದ್ದಾನೆ ಆದ್ದರಿಂದ ಯಾವ ಮನುಷ್ಯನೋ ಎಂತಹ ಶ್ರದ್ಧೆಯುಳ್ಳವನೋ ಅವನು ಅದೇ ಆಗಿದ್ದಾನೆ ಅರ್ಥಾತ್ ಆ ಶ್ರದ್ಧೆಗೆ ಅನುಸಾರವೇ ಅವನ ಸ್ವರೂಪ ಇರುತ್ತದೆ ಯಜಂತೆ ಸಾತ್ವಿಕೇವಾನ್ ಯಕ್ಷಾಂಸಿ ರಾಜಸಾಹ ಪ್ರೇತಾನ್ ಭೂತಗಣಾಂಶಾನೆ ಯಜಂತೆ ತಾಮಸ ಸಾತ್ವಿಕ ಜನರು ದೇವತೆಗಳನ್ನು ಪೂಜಿಸುತ್ತಾರೆ ರಾಜಸ ಜನರು ಯಕ್ಷ ರಾಕ್ಷಸರನ್ನು ಹಾಗೆಯೇ ಇತರ ತಾಮಸ ಜನರು ಪ್ರೇತ ಮತ್ತು ಭೂತಗಣಗಳನ್ನು ಪೂಜಿಸುತ್ತಾರೆ ಅಶಾಸ್ತ್ರ ವಿಹಿತ ಘೋರಂ ತಪ್ಯಂತೆ ದಂಭಾಹಂಕಾರ ಸಂಯುಕ್ತ ಕಾಮರಾಗಬಲಾನ್ವಿತಾ ಶಾಸ್ತ್ರ ವಿಧಿಯನ್ನು ಬಿಟ್ಟು ಕೇವಲ ಮನೋಕಲ್ಪಿತವಾದ ಘೋರ ತಪಸ್ಸನ್ನು ಆಚರಿಸುವ ಮನುಷ್ಯರು ದಂಭ ಅಹಂಕಾರ ಕಾಮನೆ ಆಸಕ್ತಿಗಳಿಂದ ಕೂಡಿದವರಾಗಿ ಬಲದ ಅಭಿಮಾನದಿಂದಲೂ ಕೂಡಿಕೊಂಡಿದ್ದು ಶರೀರಸ್ಥಂ ತಾನ್ ವಿಧ್ಯುರ ನಿಶ್ಚಯ ಶರೀರ ರೂಪದಿಂದ ಇರುವ ಪ್ರಾಣಿ ಸಮುದಾಯವನ್ನು ಮತ್ತು ಅಂತಃಕರಣದಲ್ಲಿ ಇರುವ ಪರಮಾತ್ಮನಾದ ನನ್ನನ್ನು ಕೃಷಗೊಳಿಸುವ ಅಜ್ಞಾನಿ ಜನರನ್ನು ಆಸುರಿ ಸ್ವಭಾವದವರೆಂದು ನೀನು ತಿಳಿ ಆಹಾರಸ್ತ್ವಪಿ ಸರ್ವಸ್ಯ ತ್ರಿವಿಧೋ ಭವತಿ ಪ್ರಿಯ ಯಜ್ಞ ತಪಸ್ತಾನಂ ತೇಷಾಂ ಭೇದ ಮಿಮಂ ಶೃಣು ಭೋಜನವು ಎಲ್ಲರಿಗೆ ತಮ್ಮ ತಮ್ಮ ಪ್ರಕೃತಿಗೆ ಅನುಗುಣವಾಗಿ ಮೂರು ವಿಧವಾಗಿ ಪ್ರಿಯವಾಗಿರುತ್ತದೆ ಹಾಗೆಯೇ ಯಜ್ಞ ತಪಸ್ಸು ಮತ್ತು ದಾನವೂ ಕೂಡ ಮೂರು ಮೂರು ಪ್ರಕಾರದಿಂದ ಇರುತ್ತದೆ ಅವುಗಳ ಬೇರೆ ಬೇರೆ ಭೇದಗಳನ್ನು ನೀನು ನನ್ನಿಂದ ಕೇಳು ಆಯುತ್ವಬಲಾರೋಗ್ಯ ಸುಖ ಪ್ರೀತಿ ವಿವರ್ಧನಾ ರಸ ಸ್ನೇ ಆಹಾರ ಸಾತ್ವಿಕ ಪ್ರಿಯ ಆಯಸ್ಸು ಬುದ್ಧಿ ಬಲ ಆರೋಗ್ಯ ಸುಖ ಮತ್ತು ಪ್ರೀತಿಯನ್ನು ಹೆಚ್ಚಿಸುವ ರಸಯುಕ್ತ ಸ್ನೇಹಯುಕ್ತ ಸ್ನಿಗ್ಧ ಸ್ಥಿರವಾಗಿರುವ ಹಾಗೂ ಸ್ವಭಾವದಿಂದಲೇ ಮನಸ್ಸಿಗೆ ಪ್ರಿಯವಾದ ಭೋಜನ ಪದಾರ್ಥಗಳು ಸಾತ್ವಿಕ ಪುರುಷನಿಗೆ ಪ್ರಿಯವಾಗಿರುತ್ತವೆ ತೀಕ್ಷ್ಣಕ್ಷಿದಾಹಿನಃ ಆಹಾರಾಜ ಸಸ್ಯ ದುಃಖ ಪ್ರದಾಹ ಕಹಿ ಹುಳಿ ಹೆಚ್ಚು ಉಪ್ಪಿನಿಂದ ಕೂಡಿದ ಹೆಚ್ಚು ಬಿಸಿ ಹೆಚ್ಚು ಖಾರ ಹುರಿದಿರುವ ಉರಿಯನ್ನುಂಟು ಮಾಡುವ ದುಃಖ ಚಿಂತೆ ಹಾಗೂ ರೋಗಗಳನ್ನುಂಟು ಮಾಡುವ ಭೋಜನ ಪದಾರ್ಥಗಳು ರಾಜಸ ಜನರಿಗೆ ಪ್ರಿಯವಾಗಿರುತ್ತವೆ

ೇತಿ ಮನಃ ಸಮಾಧಾಯ ಸಾತ್ವಿಕ ಶಾಸ್ತ್ರ ವಿಧಿಯು ನೇಮಿಸಿದ ಯಜ್ಞ ಮಾಡುವುದು ಕರ್ತವ್ಯವಾಗಿದೆ ಎಂದು ಮನಸ್ಸಿನಲ್ಲಿ ನಿಶ್ಚಯಿಸಿ ಫಲೇಚ್ಛೆಯನ್ನು ಬಯಸದೆ ಮಾಡುವ ಯಜ್ಞವು ಸಾತ್ವಿಕವಾಗಿದೆ ಫಲಂ ಭರತ ಶ್ರೇಷ್ಠ ಯಜ್ಞಂ ಆದರೆ ರಾಜಲೈ ಅರ್ಜುನ ಕೇವಲ ತೋರಿಕೆಗಾಗಿ ಅಥವಾ ಫಲವನ್ನೇ ದೃಷ್ಟಿಯಲ್ಲಿಟ್ಟುಕೊಂಡು ಮಾಡುವ ಯಜ್ಞವನ್ನು ನೀನು ರಾಜಸವೆಂದು ತಿಳಿ ವಿಧಿಹೀನ ಸೃಷ್ಟಾನ್ನಂ ಮಂತ್ರ ಹೀ ಶ್ರಿರಹಿತ ಯಜ್ಞಂ ತಾಮ ಶಾಸ್ತ್ರ ವಿಧಿಯನ್ನು ಬಿಟ್ಟು ಅನ್ನದಾನವಿಲ್ಲದ ಮಂತ್ರಗಳಿಲ್ಲದ ದಕ್ಷಿಣ ಕೊಡದೆ ಅಶ್ರದ್ಧೆಯಿಂದ ಮಾಡುವ ಯಜ್ಞವನ್ನು ತಾಮಸ ಯಜ್ಞವೆಂದು ಹೇಳುತ್ತಾರೆಜಗುರು ಪ್ರಜನ ಶೌಚಮಾರ್ಜವಂ ಬ್ರಹ್ಮಚರ್ಯ ಚ ಶಾರೀರಂ ತಪವೋಚ್ಯತೆ ದೇವತೆಗಳ ಬ್ರಾಹ್ಮಣರ ಗುರುಗಳ ಮತ್ತು ಜ್ಞಾನಿಗಳ ಪೂಜೆ ಮಾಡುವುದು ಪವಿತ್ರತೆ ಸರಳತೆ ಬ್ರಹ್ಮಚರ್ಯ ಅಹಿಂಸೆ ಇವು ಶಾರೀರಿಕ ತಪಸ್ಸು ಎಂದು ಹೇಳಲಾಗುತ್ತದೆ ಅನುದ್ವೇಗಕರಂ ವಾಕ್ಯಂ ಸತ್ಯಂ ಪ್ರಿಯಹಿತಂಚಯತ್ ಸ್ವಾಧ್ಯಾಭ್ಯಸನಂ ಚೈವ ವಾಂಗ್ಮಯಂ ತಪ ಉಚ್ಯತೆ ಉದ್ವೇಗಗೊಳಿಸದ ಪ್ರಿಯವಾದ ಹಿತಕರವಾದ ಮತ್ತು ಯಥಾರ್ಥವಾದ ಮಾತು ಹಾಗೆಯೇ ವೇದ ಶಾಸ್ತ್ರಗಳ ಅಧ್ಯಯನ ಪರಮೇಶ್ವರನ ನಾಮ ಜಪದ ಅಭ್ಯಾಸ ಇವನ್ನು ವಾಣಿಯ ತಪಸ್ಸೆಂದು ಹೇಳಲಾಗುತ್ತದೆ ಮನಃ ಪ್ರಸಾದ ಸೌಮ್ಯತ್ವ ಮೌನ ಮಾತ್ಮ ಭಾವ ತಪೋ ಮಾನಸ ಮನಸ್ಸಿನ ಪ್ರಸನ್ನತೆ ಶಾಂತ ಭಾವ ಚಿಂತನದ ಸ್ವಭಾವ ಮನಸ್ಸಿನ ನಿಗ್ರಹ ಅಂತಃಕರಣದ ಭಾವಗಳ ಪೂರ್ಣ ಪವಿತ್ರತೆ ಇವು ಮನಸ್ಸಿನ ತಪಸ್ಸೆಂದು ಹೇಳಲಾಗುತ್ತದೆ ತಪ್ತಂ ಶ್ರದ್ಧೆಯ ರೈ ಸಾತ್ವಿಕ ಪರಿಚಕ್ಷತೆ ಫಲದ ಇಚ್ಛೆ ಇಲ್ಲದ ಯೋಗಿ ಪುರುಷರು ಅತ್ಯಂತ ಶ್ರದ್ಧೆಯಿಂದ ಮಾಡುವ ಹಿಂದೆ ಹೇಳಿದ ಮೂರು ಪ್ರಕಾರದ ಕಾಯಿಕ ವಾಚಿಕ ಮಾನಸಿಕ ತಪಸ್ಸನ್ನು ಸಾತ್ವಿಕವೆಂದು ಹೇಳುತ್ತಾರೆ ಸತ್ಕಾರಮಾನ ಸತ್ಕಾರ ಮತ್ತು ಪೂಜೆಗಾಗಿ ಹಾಗೆಯೇ ಬೇರೆ ಯಾವುದೋ ಸ್ವಾರ್ಥಕ್ಕಾಗಿ ಸ್ವಭಾವದಿಂದಾಗಿ ಅಥವಾ ದಂಭಾಚಾರದಿಂದ ಮಾಡುವ ತಪಸ್ಸು ಕ್ಷಣಿಕ ಹಾಗೂ ಅನಿಶ್ಚಿತ ಫಲವುಳ್ಳ ತಪಸ್ಸನ್ನು ಇಲ್ಲಿ ರಾಜಸವೆಂದು ಹೇಳಲಾಗಿದೆ ಾರ್ಥಾ ಮೂರ್ಖತೆಯಿಂದ ಹಠದಿಂದ ಮನಸ್ಸು ವಾಣಿ ಶರೀರಕ್ಕೆ ಕಷ್ಟ ಕೊಟ್ಟು ಅಥವಾ ಇತರರಿಗೆ ಅನಿಷ್ಟ ಮಾಡುವುದಕ್ಕಾಗಿ ಮಾಡಲಾಗುವ ತಪಸ್ಸನ್ನು ತಾಮಸವೆಂದು ಹೇಳಲಾಗಿದೆ ದಾತವ್ಯಮಿತೆ ಯದ್ದಾನಂ ದೀಯತೆನುಪಕಾರಿಣೇ ದೇಶೆ ಕಾಲೇ ಚ ಪಾತ್ರೆ ಚ ತದ್ಧಾನಂ ಸಾತ್ವಿಕ ಸ್ಮೃತಂ ದಾನ ಕೊಡುವುದೇ ಕರ್ತವ್ಯವಾಗಿದೆ ಎಂಬ ಭಾವದಿಂದ ದೇಶ ಕಾಲ ಮತ್ತು ಪಾತ್ರ ದೊರಕಿದಾಗ ಪ್ರತ್ಯುಪಕಾರವನ್ನು ಬಯಸದೆ ಮಾಡುವ ದಾನವನ್ನು ಸಾತ್ವಿಕವೆಂದು ಹೇಳಲಾಗಿದೆ ಯತ್ ಯೋ ಪ್ರತ್ಯಪಕಾರಾರ್ಥಂ ಫಲಮುದ್ದಿಶ್ಯ ವಾ ಪುನಃ ದೀಯತೇ ಚ ಪರಿಕ্লিষ্টಂ ತದಾನಂ ರಾಜ ಸಂಸ್ಮೃತಂ ಆದರೇ ಕ್ಲೇಷ ಪೂರ್ವಕ ಪ್ರತ್ಯಪಕಾರದ ಇಚ್ಛೆಯಿಂದ ಅಥವಾ ಫಲವನ್ನು ದೃಷ್ಟಿಯಲ್ಲಿ ಇಟ್ಟು ಕೊಡಲಾಗುವ ದಾನವನ್ನು ರಾಜಸ ಎಂದು ಹೇಳಲಾಗಿದೆ ಅದೇ ಶಕale ಯ ದಾನಂ ಅಪಾತ್ರೇಭ್ಯ ದೀಯತೆ ಅಸತ್ಕೃತಮವಜ್ಞಾತಂ ತತ್ತಾಮ ಸಮುದಾಹೃತ ಸತ್ಕಾರವಿಲ್ಲದೆ ಅಥವಾ ತಿರಸ್ಕಾರದಿಂದ ಅಯೋಗ್ಯ ದೇಶಕಾಲಗಳಲ್ಲಿ ಮತ್ತು ಕುಪಾತ್ರನಿಗೆ ಕೊಡಲಾಗುವ ದಾನವನ್ನು ತಾಮಸವೆಂದು ಹೇಳಲಾಗಿದೆ ಓಂ ತತ್ಸದಿತಿ ನಿರ್ದೇಶ ಯಜ್ಞಾಶ್ಚ ವಿಹಿತ ಪುರ ಓಂ ತತ್ ಸತ್ ಹೀಗೆ ಮೂರು ಪ್ರಕಾರದ ಹೆಸರುಗಳು ಓರ್ವ ಸಚ್ಚಿದಾನಂದ ಘನ ಬ್ರಹ್ಮನದ್ದೇ ಆಗಿವೆ ಅವುಗಳಿಂದಲೇ ಸೃಷ್ಟಿಯ ಆದಿಯಲ್ಲಿ ಬ್ರಾಹ್ಮಣ ವೇದ ಮತ್ತು ಯಜ್ಞಾದಿಗಳು ರಚಿತವಾಗಿವೆ ತ್ಯುಧಾಹೃತ್ಯ ಸತತಂ ಬ್ರಹ್ಮ ಮಾದಿನಾ ಆದ್ದರಿಂದ ವೇದ ಮಂತ್ರಗಳನ್ನು ಉಚ್ಚರಿಸುವ ಶ್ರೇಷ್ಠ ಪುರುಷರು ಶಾಸ್ತ್ರಗಳು ಹೇಳಿದ ಯಜ್ಞ ದಾನ ಮತ್ತು ತಪೋರೂಪಿ ಕ್ರಿಯೆಗಳನ್ನು ಯಾವಾಗಲೂ ಓಂ ಎಂಬ ಈ ಪರಮಾತ್ಮನ ನಾಮವನ್ನು ಉಚ್ಚರಿಸಿಯೇ ಪ್ರಾರಂಭವಾಗುತ್ತವೆನಭಿ ಸಲಂ ಯಪಕ್ರಿಯ ದಕ್ರಿಯ ವಿವಿಧ ಕ್ರಿಯಂತೆ ಮೋಕ್ಷಕಾಂಕ್ಷಿಭಿ ತತ್ ಈ ಹೆಸರಿನಿಂದ ಸಂಬೋಧಿಸುವ ಪರಮಾತ್ಮನದ್ದೇ ಇದೆಲ್ಲವೂ ಆಗಿದೆ ಈ ಭಾವನೆಯಿಂದ ಫಲವನ್ನು ಬಯಸದೆ ನಾನಾ ಪ್ರಕಾರದ ಯಜ್ಞ ತಪಸ್ಸು ಮತ್ತು ದಾನರೂಪಿ ಕ್ರಿಯೆಗಳನ್ನು ಶ್ರೇಯಸ್ಸಿನ ಇಚ್ಛೆಯುಳ್ಳ ಪುರುಷರು ಮಾಡುತ್ತಾರೆ ಸದ್ಭಾವೇ ಸಾಧು ಪ್ರಯೋಜ್ಯತೆ ಪ್ರಶಸ್ತೆ ಕರ್ಮಣಿ ತಥಾ ಯೋಜ್ಯತೆ ಸತ್ ಈ ಪರಮಾತ್ಮನ ನಾಮವನ್ನು ಸತ್ಯ ಭಾವದಲ್ಲಿ ಮತ್ತು ಶ್ರೇಷ್ಠ ಭಾವದಲ್ಲಿ ಪ್ರಯೋಗಿಸಲಾಗುತ್ತದೆ ಹಾಗೆಯೇ ಪ್ರಾರ್ಥನೆ ಉತ್ತಮವಾದ ಕರ್ಮದಲ್ಲಿಯೂ ಸತ್ ಶಬ್ದವನ್ನು ಪ್ರಯೋಗಿಸಲಾಗುತ್ತದೆ ಯಜ್ಞೇ ಚೋಚ್ಯತೆ ಕರ್ಮ ಚೈವತೇವಾಧೀಯತೆ ಹಾಗೆಯೇ ಯಜ್ಞ ತಪಸ್ಸು ಮತ್ತು ದಾನದಲ್ಲಿ ಇರುವ ಸ್ಥಿತಿಯನ್ನೂ ಕೂಡ ಸತ್ ಎಂದು ಹೇಳಲಾಗುತ್ತದೆ ಮತ್ತು ಪರಮಾತ್ಮನಿಗಾಗಿ ಮಾಡಿದ ಕರ್ಮವು ನಿಶ್ಚಯವಾಗಿ ಸತ್ ಎಂದು ಹೇಳಲಾಗುತ್ತದೆ ಅಶ್ರದಾಹುತ ಅರ್ಜುನ ಶ್ರದ್ಧೆಯಿಲ್ಲದೆ ಮಾಡಿದ ಹವನ ಕೊಟ್ಟ ದಾನ ಮಾಡಿದ ತಪಸ್ಸು ಮತ್ತು ಮಾಡಿದ ಶುಭಕರ್ಮಗಳೆಲ್ಲವೂ ಅಸತ್ ಎಂದು ಹೇಳಲಾಗುತ್ತದೆ ಆದ್ದರಿಂದ ಅದು ಈ ಲೋಕದಲ್ಲಾಗಲಿ ಪರಲೋಕದಲ್ಲಾಗಲಿ ಲಾಭದಾಯಕವಾಗುವುದಿಲ್ಲ ಓಂ ತತ್ಸದಿತಿ ಶ್ರೀಮದ್ ಭಗವದ್ಗೀತಾಸು ಉಪನಿಷತ್ಸು ಯೋಗ ಶಾಸ್ತ್ರೇ ಶ್ರೀ ಕೃಷ್ಣಾರ್ಜುನ ಸಂವಾದ ಶ್ರದ್ಧಾತ್ರಯ ವಿಭಾಗ ಯೋಗೋ ನಾಮ ಸಪ್ দশোধ্যা জ ওশো জয় ওশো